ವಿಜಯಪುರ ಜಿಲ್ಲೆ ಕೊಣ್ಣೂರು ಸರ್ಕಾರಿ ವಸತಿ ನಿಲಯದಲ್ಲಿ ವಿನೂತನ ಕಾರ್ಯಕ್ರಮ. ತಾಳಿಕೋಟಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿರುವ doctor B R Ambedkar matric ಪೂರ್ವ ಬಾಲಕರ ವಸತಿ ನಿಲಯದಲ್ಲಿ ಶುಕ್ರವಾರ ಅಧಿಕಾರಿಗಳ ನಡೆ ವಸತಿ ನಿಲಯದ ಕಡೆ ಎಂಬ ವಿನೂತನ ಕಾರ್ಯಕ್ರಮ ಜರುಗಿತು. ಸಮಾಜ ಕಲ್ಯಾಣ ಇಲಾಖೆಯ ಕಚೇರಿ ಅಧೀಕ್ಷಕ ಶಿವಲಿಂಗ ಹಚಡದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಉಪನಿರ್ದೇಶಕ ಅರವಿಂದ ಲಂಬು ಸಮಾರಂಭವನ್ನು ಉದ್ಘಾಟಿಸಿದರು. ಮುಖ್ಯ ಉಪನ್ಯಾಸಕರಾಗಿ ಆಗಮಿಸಿದ ಪ್ರಾಧ್ಯಾಪಕ ಹಂಪಣ್ಣ ಅವರು ಮಾತನಾಡಿ, ಸಮಾಜದಲ್ಲಿರುವ ದೀನ ದಲಿತ ಹಿಂದುಳಿದ ವರ್ಗಗಳ ಬಡ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಟ್ಟು ಅವರನ್ನು ಆರ್ಥಿಕವಾಗಿ ಸಬಲೀಕರಿಸುವುದರ ಜೊತೆಗೆ ಸಮಾಜದ ಸತ್ಪ್ರಜೆಯನ್ನಾಗಿ ಮಾಡುವ ಉದ್ದೇಶದಿಂದ ಸರ್ಕಾರ ಇಂತಹ ವಸತಿ ನಿಲಯಗಳನ್ನು ಸ್ಥಾಪಿಸಿದೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಮಾಡಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಸಹಕಾರ ಅಭಿವೃದ್ಧಿ ಅಧಿಕಾರಿ ಶ್ರೀ ವಿಜಯಕುಮಾರ ಯತ್ನಾಳ, ತಾಲೂಕಿನ ನಿಲಯ ಪಾಲಕರಾದ G S Valikar, S N Mallade, V N Kori, S M Kalburgi, M S Talikoti, S N Bhasagi, S T Salagara, N C Guddakunti, ನಿಲಯದ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಇದ್ದರು. ವರದಿ ಶ್ರೀಶೈಲ ಕೊರವಾರ, ಸಂಕನಾಳ.
ನಂತರ ನನಸಾಗಿಸುವಂತಹ ಕೆಲವು ಮಾರ್ಗಗಳನ್ನು ಕಂಡುಹಿಡಿದರು ಆತನೇ ಜಗಜ್ಯೋತಿ ಬಸವಣ್ಣನವರು. ಒಬ್ಬರು ಕನಸು ಕಂಡ್ರು, ಒಬ್ಬರು ಅದರ ಮಾರ್ಗ ಕಂಡು ಹಿಡಿದರು. ಆದರೆ ಆ ಮಾರ್ಗದಲ್ಲಿ ತಾವು ನಡೆಯುವ ಜೊತೆಗೆ ನಮ್ಮನ್ನು ಕೈ ಹಿಡಿದು ದಡ ಮುಟ್ಟಿಸಿ ದಡ ಮುಟ್ಟಿಸಿ ನಮಗೆ ಸಂವಿಧಾನ ಅನ್ನತಕ್ಕಂತಹ ನೈಜ ದೈವವನ್ನು ನಮಗೆ ತೋರಿಸಿದವರು ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರ ಆ ಪ್ರಯತ್ನದ ಫಲವಾಗಿ, ಅವರ ಅಂತಹ ಒಂದು ಪ್ರಯತ್ನದ ಫಲವಾಗಿ ನಾನಿಲ್ಲಿ ವೇದಿಕೆಯ ಮೇಲೆ ನಿಂತಿದ್ದೇನೆ. ತಾವು ಈ ಒಂದು ಹಾಸ್ಟೆಲ್ನಲ್ಲಿ ಉಚಿತ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ಈ ಭಾರತದ ಸಂವಿಧಾನ ಬಾರದೇ ಹೋಗಿದ್ದರೆ, ಅಂಬೇಡ್ಕರ್ನಂಥ ಪುಣ್ಯಾತ್ಮ ಈ ಜಗದಲ್ಲಿ ಜನಿಸಿ ಸಂವಿಧಾನ ಅಂತಕ್ಕಂಥ ಒಂದು ಪವಿತ್ರ ಗ್ರಂಥವನ್ನು ಕೊಡದೇ ಹೋಗಿದ್ದರೆ, ನಾವು ನೀವೆಲ್ಲ ಇಲ್ಲಿಯವರೆಗೂ ಮನು ಸಂಸ್ಕೃತಿಯಲ್ಲಿ ಬದುಕಬೇಕಾಗಿತ್ತು. ಮನು ಸಂಸ್ಕೃತಿ ಎಂಥ ಕೆಟ್ಟದ್ದಾಗಿತ್ತಪ್ಪ ಅಂತಂದ್ರೆ, ಈ ದಿನ ನಾವು ಪ್ರಾಣಿಗಳಿಗೆ ಕೂಡ ಆ ರೀತಿ ನಡೆಸ್ಕೊಳ್ಳೋದಿಲ್ಲ. ಅಷ್ಟು ಕ್ರೂರವಾಗಿ, ಅಷ್ಟು ಹೀನ.
ಅಚ್ಚಳಿಯದಂತೆ ಮಾಡುವಂತಹ ಸದುದ್ದೇಶ ಇಟ್ಟುಕೊಂಡು ಸಮಾಜಕ್ಕೆ ಒಳ್ಳೆಯ ವ್ಯಕ್ತಿಯಾಗಿ ಹೊರಹೊಮ್ಮುವ ಉದ್ದೇಶ ಇಟ್ಟುಕೊಂಡು ಈ ವಸತಿ ನಿಲಯದಲ್ಲಿ ನೀವೆಲ್ಲ ಪ್ರವೇಶ ಪಡಿ. ಇಂತಹ ಸದಾವಕಾಶ ನಿಮಗಾಗಿ ಸರ್ಕಾರವೇ ನಿಂತಿದೆ.
ನೀವು ಇಲ್ಲಿ ಮುಕ್ತವಾಗಿ ಒಳ್ಳೆಯ ವಿಚಾರ ಇಟ್ಟುಕೊಂಡು, ಒಳ್ಳೆಯ ಗುರಿ ಇಟ್ಟುಕೊಂಡು, ಒಳ್ಳೆಯ ಅಧ್ಯಯನ ಮಾಡಿದರೆ, ಒಂದು ಒಳ್ಳೆಯ ಅಧಿಕಾರಿಯಾಗಿ ಹೊರಹೊಮ್ಮಿದರೆ, ಈ ವಸತಿ ನಿಲಯ ಸರ್ಕಾರ ನಿಮಗೆ ಕೊಡ ಕೊಡುತ್ತಿರುವುದು ಸರ್ಕಾರಕ್ಕೂ ಮತ್ತು ಸಮಾಜಕ್ಕೂ ಹೆಮ್ಮೆ ಆದಂತಹ. ಆ ನಿಟ್ಟಿನಲ್ಲಿ ನೀವೆಲ್ಲ ವಿದ್ಯಾರ್ಥಿಗಳು ಈ ಒಂದು ವಸತಿ ನಿಲಯದ ಸದು ಸದುಪಯೋಗ ಪಡಿಸಿಕೊಂಡು ಯಾವುದೇ ರೀತಿಯಾದಂತಹ ಸಮಯವನ್ನು ವ್ಯಯ ಮಾಡದೆ ಅಚ್ಚುಕಟ್ಟಾಗಿ ನೀವು ಅಧ್ಯಯನದ ಒಂದು ಚೌಕಟ್ಟು ಹಾಕಿಕೊಂಡು ಅದನ್ನು ಸರಿಯಾಗಿ ನೀವು ಉಪಯೋಗಪಡಿಸಿದ್ದೇ ಆದರೆ, ಸತತವಾಗಿ ನೀವು ಅಧ್ಯಯನ ಮಾಡಿದರೆ, ಒಂದು ದಿನಕ್ಕೆ ಕನಿಷ್ಠ ಪಕ್ಷ ಎಂಟು ಗಂಟೆಯಾದರೂ ನೀವು ಓದಿದ್ದೇ ಆದರೆ ನೀವು ಒಳ್ಳೆಯ ವ್ಯಕ್ತಿಯಾಗಿ ಅಧಿಕಾರಿಯಾಗಿ ಹೊರಹೊಮ್ಮಲು.